ಸುಲಭವಾದಂತೂ ಅಲ್ಲ. ಸುಮಾರು ಒಂದು ಐದು ವರ್ಷಗಳ ಹಿಂದೆ ಇವರ ಪುಸ್ತಕ ಈಗೇನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ತಿಂಗಳಲ್ಲಿ ಬಿಡುಗಡೆ ಆಯಿತು. ಅದೇ ದಿನಾಂಕದ ಒಂದು ಐದು ವರ್ಷಗಳ ಹಿಂದೆ ಅವ್ರ ಮನೆಗೆ ಹೋದಾಗ ಬಯಲು ಅನ್ ಬಯಲಿಗ ಅನ್ನುವ ಮೊದಲು ಆ ಪುಸ್ತಕ ಕೊಟ್ಟಿದ್ರು. ಆವತ್ತು ಓದಿದ್ ನೆನಪಿದೆ, ಬರ್ಕೊಂಡಿದ್ದೆ ಡೇಟು. ಅದು ಎಷ್ಟು ಕಾಕತಾಳೀಯ, ಅದು ಆದ ಕರೆಕ್ಟಾಗಿ ಐದು ವರ್ಷಕ್ಕೇನೆ ಅವ್ರ ಪುಸ್ತಕ ಬಿಡುಗಡೆ ಆಗಿತ್ತು. ಆ ಬಿಡುಗಡೆ ಆದ ಮಾರನೇ ದಿನ ಅವತ್ತು ರಾತ್ರಿ ಅದೇ ದಿನ ಪುಸ್ತಕ ತಲುಪ್ತು ತಂದರು. ಕಾರ್ಯಕ್ರಮ ಇದ್ದಿದ್ದ ದಿವಸನೇ. ಅವತ್ತು ರಾತ್ರಿ ಸುಮ್ಮನೆ ಜಸ್ಟ್ ನೋಡೋಣ ಅಂತ ಪ್ರಾರಂಭ ಮಾಡಿದ್ರೆ ಅದು ಮುಗಿಸ್ಲಿ ಅರ್ಧಕ್ಕೆ ಇಳ್ಸೋಕ್ಕಾಗಲಿಲ್ಲ. ಕೊನೆ ರಾತ್ರಿ ಸುಮಾರು ಎರಡು ಗಂಟೆವರೆಗೂ ಮುಕ್ಕಾಲು ಭಾಗ ಓದಿದ್ದಾಯ್ತು. ಸೊ ನಂತರ ನಾಳೆನೂ ಸ್ವಲ್ಪ ಇರಲಿ ಅಂತ ಮುಗಿಸಿ ಬೆಳಗ್ಗೆನೆ ಅವ್ರಿಗೆ ಫೋನ್ ಮಾಡಿದ್ರೆ ಅವ್ರ ಪ್ರಕಾಶಕರು ಅಲ್ಲೇ ಇದ್ರು, ಮೋಹನ್ ಅವರು. ಸೊ ಅದು ಒಂದು ಸುದೈವ, ಇಬ್ಬರನ್ನು ಅವತ್ತು ಮಾತಾಡಿಸಿದ್ದು. ಇಷ್ಟು ಹೇಳ್ತಾ, ಇದು ಹಳ್ಳಿ ಕಟ್ಟುವಾಗ ಇರತಕ್ಕಂಥ ಒಂದು ಕಷ್ಟ ಸುಖಗಳ ಬಗ್ಗೆ ಅವರು ಏನು ಹೇಳಿದ್ದಾರೆ, ಅವರ ಇಡೀ ಜೀವನದ ಒಂದು ಪಯಣವನ್ನು ಅದು ತೋರಿಸುತ್ತೆ ಅಂತ ನಾನು ಭಾವಿಸಿದ್ದೀನಿ. ಅದು ಯಾವುದೋ ಒಂದು ಪುಸ್ತಕ ಅಥವಾ ಯಾವುದೋ ಒಂದು ಘಟ್ಟದ್ದು ಅಂತ ನಾನು ಭಾವಿಸಿಲ್ಲ. ಅದು ಅವರ ಒಟ್ಟಾರೆ ಜೀವನದ ಸಾರಾಂಶವನ್ನು ಅಲ್ಲಿ ಕೊಟ್ಟಿದ್ದಾರೆ. ಇದನ್ನು ನಿಜವಾಗ್ಲೂ ನಾವೆಲ್ಲರೂ ಅಳವಡಿಸ್ಕೊಳ್ಳೋದಕ್ಕೆ ಓದಬೇಕೇ ಹೊರತು ಏನೋ ಟೈಮ್ ಪಾಸ್ ಓದ್ಕೊಳ್ಳೋದಕ್ಕೆ ಅಂತಂತಲ್ಲ. ನಮ್ದಂತೂ ಈಗಾಗಲೇ ಕೊನೆ ಹಂತದಲ್ಲಿ ಇದೀವಿ ಅಂತ ಎಲ್ಲರೂ ಭಾವಿಸಿದ್ರು ಎಲ್ರಿಗೂ ಅವರದೇ ಆದಂಥ ಒಂದು ಪರಿಧಿಯಲ್ಲಿ ಸಣ್ಣ ಪುಟ್ಟ ಅವಕಾಶಗಳು ಇದ್ದೇ ಇರ್ತದೆ. ಸೊ ಇದನ್ನ ಒಂದು ಗೈಡೆನ್ಸ್, ಮಾರ್ಗದರ್ಶಕವಾಗಿ ತೆಗೆದುಕೊಳ್ಬೇಕು ಅಂತ ಹೇಳಿ ನನ್ನ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾ, ಮೊದಲಿಗೆ ಈ ಪುಸ್ತಕ ಬಂದಿರತಕ್ಕಂಥದ್ದು ಈಗ ಇಲ್ಲಿ ನೆರೆದಿರ್ತಕ್ಕಂಥ ಸುಮಾರು ವೆಟರ್ನರಿಯನ್ಸ್ಗೆ ಎಲ್ರಿಗೂ ಗೊತ್ತಿದೆ. ಎಷ್ಟು ಜನ ಇದನ್ನ ಓದಿದ್ದೀರಾ? ಜಸ್ಟ್ ಫಾರ್ ಇನ್ಫಾರ್ಮೇಶನ್ ಅಷ್ಟೇ ನಾನು ಕೇಳೋದು, ದಯವಿಟ್ಟು ಸುಮ್ಮನೆ ಒಂದು ಎರಡು ಮೂರು ನಾಲ್ಕು ಐದು, ಸುಮಾರು ಐದಾರು ಜನ ಓದಿದ್ದಾರೆ. ಆದ್ರೆ ಪೂರ್ತಿ ಓದಿರೋದು ಪೂರ್ತಿ ಓದಿದ್ದೀರಾ? ಇನ್ನು ದಯವಿಟ್ಟು ಓದದೇ ಇರೋರು ಇವತ್ತು ದಯವಿಟ್ಟು ಪುಸ್ತಕ ತೆಗೆದುಕೊಳ್ಳಿ. ಮೊದಲು ಮಾಡಬೇಕಾಗಿರ್ತಕ್ಕಂಥ ಕೆಲಸ, ಪುಸ್ತಕ ತೆಗೆದುಕೊಂಡು ಇವತ್ತು ರಾತ್ರಿ ಎಲ್ಲ ಓದಿ ನಾಳೆ ಅವ್ರ ಜೊತೆ ಚರ್ಚೆ ಮಾಡಿ ನಿಮ್ಮ ಏನು ಅನುಮಾನಗಳಿದೆ ಅಂತ ಬಿಟ್ಟು ಇಷ್ಟು ಸಲಹೆಯನ್ನು ಕೊಡ್ತಾ. ಯಾಕಂದ್ರೆ ಜಾಸ್ತಿ ಜನ ಓದಿದ್ರೆ ನೀವೇ ಓದಿದ್ದೀರಿ, ನಾನೇನು ಹೇಳ್ಬೇಕಾದಿಲ್ಲ ಅಂದ್ಕೊಳ್ತಿದ್ದೆ. ಈಗ ಓದದೇ ಇರೋರು ಜಾಸ್ತಿ ಇರೋದ್ರಿಂದ ಹೇಳಲೇಬೇಕಾಗಿದೆ. ಈಗ ಅವರ ಬಗ್ಗೆ ಕಿರುಪರಿಚಯ ಅಂದ್ರೆ, ಎಪ್ಪತ್ತೈದರಲ್ಲಿ ಪಶುವೈದ್ಯಕೀಯ ಪದವಿಗೆ ಸೇರ್ತಾರೆ, ಎಂಬತ್ತರಲ್ಲಿ ಪದವಿಯನ್ನ ಪಡೀತಾರೆ. ಎಂಬತ್ತು ಏಪ್ರಿಲ್ ಒಂದು, ಎಲ್ಲ ನಾವೇನು ಏಪ್ರಿಲ್ ಫೂಲ್ಸ್ ಅಂತೀವಿ, ಆವತ್ತು ಅವರು ಈ ಒಂದು ಗ್ರಾಮೀಣ ಅಭಿವೃದ್ಧಿಯ ಕೆಲಸಕ್ಕೆ ಅವರು ಉರುಳಿ ಕಾಂಚನಲ್ಲಿ ಬೈಫ್ ಸಂಸ್ಥೆಯಲ್ಲಿ ಸೇರ್ತಾರೆ. ಅದು ಅವರ ಒಂದು ಪ್ರಾರಂಭ, ಏಪ್ರಿಲ್ ಫೂಲ್ ಡೇ ಇಂದ ಅವ್ರದ್ದು ಪ್ರಾರಂಭ. ಅವರು ಫೂಲ್ ಅಂತೂ ಆಗ್ಲಿಲ್ಲ, ನಿಜ ಹೇಳಬೇಕಾದ್ರೆ ಅವರ ಒಂದು ಅಸ್ತಿತ್ವವನ್ನು ತೋರಿಸ್ಕೊಟ್ಟಿದ್ದಾರೆ.
ಎಂಬತ್ಮೂರರಲ್ಲಿ ಇವರು ಸುನಂದ ಮೇಡಮ್ ಅವ್ರ ಜೊತೆಗೆ ಮದುವೆ ಆಗ್ತದೆ. ಅವರು ಬಾಂಬೆ ಎಜುಕೇಷನ್ನು, ಇವರು ಬೆಂಗಳೂರು ಎಜುಕೇಷನ್ನು. ಇವ್ರದ್ದು ಬಂದ್ಬಿಟ್ಟು ಉತ್ತರ ಕನ್ನಡದ ಕರಾವಳಿ ಕುಮಟ ಕುಮಟ ಕಡೆಯವರು. ಸರ್, ಒಂದು ಪ್ರಶ್ನೆ, ತಾವು ನಿಜವಾಗ್ಲೂ ಒಕ್ಕಲತನ ಇತ್ತ? ಏನಾದ್ರು ಜಮೀನು ವ್ಯವಸಾಯ ಥರ ಇದೆಯಾ? ತೋಟ ಇತ್ತು. ಅದೇ ಈ ಕಡೆಗೆ ನಾನು ಯಾಕೆ ಇದು ಕೇಳ್ತಾ ಇದ್ದೀನಿ ಅಂತಂದ್ರೆ, ಈ ಭಾಗದಲ್ಲಿ ಕರಾವಳಿ ಮತ್ತು ನಮ್ಮ ಈ ಒಂದು ಏನು ಈ ಭಾಗ ಇದೆ ಅರೆಮಲೆನಾಡು, ಈ ಕಡೆಗೆ ಬ್ರಾಹ್ಮಣರು ಸಹ ಒಕ್ಕಲಿಗರೇ, ಒಕ್ಕಲತನ ಇದೆ ಅವರಲ್ಲಿ. ಅಂತ ಒಂದು ಕುಟುಂಬದಿಂದ ಹಿನ್ನೆಲೆಯಿಂದ ಬಂದಿರತಕ್ಕಂಥದಕ್ಕೆ ಮಾತ್ರ ಈ ವೃತ್ತಿಗೆ ಒಂದು ಇನ್ವಾಲ್ವ್ಮೆಂಟ್ ಆಗೋಕ್ಕೆ ಸಾಧ್ಯ ಇದೆ ಅಂತ ನಾನು ಭಾವಿಸಿದ್ದೀನಿ. ಯಾಕಂದ್ರೆ ಮೇಲ್ಗಡೆ ನಾವು ನೋಡಿಕೊಂಡು ಈಗ ನಾವೇನು ಹೇಳ್ತೀವಿ, ನಾವೆಲ್ಲ ರೈತ ಮಕ್ಕಳು ರೈತ ಮಕ್ಕಳು ರೈತ ಮಕ್ಕಳು, ನಮ್ಮ ತಂದೆನ ತಾತ ರೈತರು, ನಾವು ರೈತರ, ಜಮೀನು ಅಂದ್ ಇದೆ ಅಂದ ಕೂಡಲೇ ರೈತರಲ್ಲ, ಒಕ್ಕಲಿಗರಲ್ಲ, ಒಕ್ಕಲತನ ಅಲ್ಲ. ನಿಜವಾಗ್ಲೂ ಅದರಲ್ಲಿ ಭಾಗವಹಿಸಿದ್ರೇನೆ, ಅದರಲ್ಲಿ ಕಷ್ಟಪಟ್ಟಿದ್ರೇನೆ ಆಗೋದು. ನೀವು ಏನಾದರೂ ಮಾಡಿ, ಒಂದು ಗಿಡ ಕಿತ್ತಿದ್ದೀರಾ ಹೋದ ಕೂಡಲೇ, ನೀವೆಲ್ಲಾದರೂ ಊರೊಳಗೆ ಹೋದ್ರೆ ಅಲ್ಲೇನಾದರೂ ಒಂದು ಕಾಂಗ್ರೆಸ್ ಗಿಡ ಗಿದ್ದು, ಕಾಂಗ್ರೆಸ್ ನಿರ್ಮೂಲನೆ ಅಲ್ಲ, ಕಾಂಗ್ರೆಸ್ ಗಿಡದ ನಿರ್ಮೂಲನೆ ಅದು ಬಿ ಜೆ ಪಿ ಅವರ ಇದು. ನಾವು ಕಾಂಗ್ರೆಸ್ ನಿರ್ಮೂಲನೆ ಮಾಡಕ್ ಸಾಧ್ಯನೇ ಇಲ್ಲ, ಕಾಂಗ್ರೆಸ್ ಸಾರಿ ಕಾಂಗ್ರೆಸ್ ಗಿಡದ ನಿರ್ಮೂಲನೆ ಮಾಡಕ್ ಸಾಧ್ಯನೇ ಇಲ್ಲ. That is also one of the ಇರಬೇಕು ಪ್ರಕೃತಿಯಲ್ಲಿ ಇದ್ರೇನೆ. ಅದು ಕಳೆ ಅಂತ ಭಾವಿಸ್ತಾ ಇರ್ತಕ್ಕಂಥದ್ದು ಮೊದಲು ನಾವು ಮನಸ್ಸಿನ ತೆಗೆದ್ರೆ ಅದನ್ನ ಉಳಿಸ್ಕೊಳ್ತೀವಿ. ಯಾಕಂದ್ರೆ ಕೇರ್ ಇದು ಸರ್ ಆಫ್ the ಇದು ಅಲ್ಲಲ್ಲಿ ಆ ಕಡೆ ಈ ಕಡೆ ಹೋಗ್ತಾ ಇರ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಕಾಂಗ್ರೆಸ್ ಗಿಡನ ಕಳೆ ಅಂತ ಅಲ್ಲ ಅನ್ನೋದಕ್ಕೆ ಕೆ ಆರ್ ಪೇಟೆ ಹತ್ರ ಒಬ್ಬ ರೈತ, ಕೃಷ್ಣಪ್ಪ ಅನ್ನೋ ರೈತ ಒಬ್ಬ ಸಾಧನೆ ಮಾಡಿ ತೋರಿಸಿದ್ದಾನೆ. ಯಾವುದು ಹುಳುಗಳು ತಿನ್ನೋದಿಲ್ಲ, ಕೀಟಗಳು ತಿನ್ನೋದಿಲ್ಲ, ಅವನ್ನ ಬಳಸ್ಕೊಂಡು ನಾವು ಕೀಟನಾಶಕಗಳನ್ನ ತಯಾರು ಮಾಡ್ಬೋದು ಅಂತ ಹೇಳ್ಬಿಟ್ಟು ಪ್ರಾಕ್ಟಿಕಲ್ ಆಗಿ ತೋರಿಸಿದ್ರ ಮನುಷ್ಯ. ಒಂದ್ ಎರಡು ಮೂರು ಈ ತರದ ಒಂದು ಯಾವುದು ಗಿಡಗಳು ಸಮೃದ್ಧವಾಗಿ ಬೆಳೀತದೆ, ನಮ್ಮ ಬೇರೆ ಬೆಳೆಗಳು ಹೋಗ್ತವೆ ಆ ಕೀಟಗಳಿಂದ, ಅದನ್ನ ಬೆಳೆಸಿ ಅದು ಒಂದನ್ನ ಡಿಕಾಕ್ಷನ್ ತರ ಕಷಾಯ ಮಾಡಿ ಹುಳ ಹಾಕಿ ತೋರಿಸ್ದ. ಐದು ನಿಮಿಷ ವಿಲ ವಿಲ ಒದ್ದಾಡಿ ಸಾಯ್ತು. ಅಂದ್ರೆ ಇವುಗಳದ್ದು ಉಪಯೋಗ ಇದೆ. ಇದು ಯಾಕೆ ಬಂತು ಅಂತಂದ್ರೆ ನಿಜವಾದ ರೈತರಾದ್ರೆ ಇವನ್ನೆಲ್ಲ ಮಾಡಿರ್ತಕ್ಕಂಥ ಒಂದು ಅನುಭವ ಇರ್ತದೆ ಅನ್ನೋದಕ್ಕೆ ಹೇಳ್ತಾ, ಇವರ ಮೊದಲ ಒಂದು ಹತ್ತಾರು ವರ್ಷ ಬೇಫ್ ಸಂಸ್ಥೆ ಮುಖ್ಯ ಉದ್ದೇಶ ಏನಿತ್ತು ಅದ್ರ ಕಡೆ ಇವ್ರ ಗಮನ ಇರ್ತದೆ. ಬೇಫ್ ಸಂಸ್ಥೆ ಮುಖ್ಯ ಉದ್ದೇಶ ಆಗಿಂದ ನಾವು ದ್ರವ ವೀರ್ಯವನ್ನ ಸಂಗ್ರಹಿಸಿ ಕೃತಕ ಗರ್ಭ ಧಾರಣೆ ಕಾರ್ಯವನ್ನ ಮಾಡ್ತಾ ಇರ್ತಕ್ಕಂಥ ಒಂದು ಕಾರ್ಯ ಇದ್ದಿದ್ದು ನಮ್ಮ ಇಲಾಖೆಯಲ್ಲಿರ್ಬೋದು ಅಥವಾ ಬೇರೆ ಬೇರೆ ಸಂಸ್ಥೆಗಳಲ್ಲಿ. ಸ್ವಲ್ಪ ಹೆಚ್ಚು ಕಮ್ಮಿ ಇವರು ಬೇಫ್ ಸಂಸ್ಥೆ ಇರ್ತಕ್ಕಂಥ ಮಣಿಬಾಯಿ ದೇಸಾಯಿ ಅವರು ಮುಂಜಿ ಎಷ್ಟು ಅವ್ರ ಮುಂದೆ ವಿಷನ್ ಇತ್ತು ಅಂತಂದ್ರೆ, ಘನೀಕೃತ ವೀರ್ಯವನ್ನ ಬಹುಶಃ ಈ ಸರ್ಕಾರಗಳು ಅಳವಡಿಸ್ಕೊಳ್ಳೋಕ್ಕಿಂತ ಮೊದಲು ಅಥವಾ ಅದು ಸಮಸಮವಾಗಿ ಅದನ್ನು ಪ್ರಾರಂಭ ಮಾಡ್ತಾರೆ ಒಂದು ಎನ್ ಜಿ ಒ ಸಂಸ್ಥೆ ಮೂಲಕ, ಬೈಫ್ ಮೂಲಕ. ಆ ಒಂದು ಕಾರ್ಯಕ್ರಮನ ಹಳ್ಳಿ ಹಳ್ಳಿಗೂ ತಲುಪಿಸ್ಬೇಕಾದ್ರೆ ವೆಟರ್ನರಿಯನ್ಸ್ ಬೇಕಾಗಿತ್ತು ಅಂತ ಅವರು ನಮ್ಮ ಕಾಲೇಜ್ಗೆ ಬಂದು ಪದವಿಯ ಒಂದು ಏನು ಘಟಿಕೋತ್ಸವ ಇತ್ತು ಆ ದಿವಸನೇ ಇವ್ರನ್ನ ರಿಕ್ರೂಟ್ ಮಾಡ್ಕೊಂಡು ತೆಗೆದುಕೊಂಡು ಹೋಗ್ತಾ ಇದ್ರು ಅವರ ಒಂದು ಸಮಯದಲ್ಲಿ. ಅಂದ್ರೆ ಪಶುವೈದ್ಯರ ಪ್ರಾಮುಖ್ಯತೆಯನ್ನು ಸರ್ಕಾರ ಮನಗಂಡುವುದಕ್ಕೆ ಮೊದಲೇ ಮಣಿಬಾಯಿ ದೇಸಾಯಿ ಅವರು ಮನ್ಕೊಂಡಿದ್ರು. ಅಂಥದ್ರಲ್ಲಿ ಇವರು ಸಹ ಅಲ್ಲಿಗೆ ಹೋಗ್ತಾರೆ. ಬಹುಶಃ ನಮ್ಮಲ್ಲಿ ಹೆಚ್ಚಿನ ಜನ ಹೋದವರು ಟೆಂಪ್ರರಿ ಆಗಿ ಅದು ಸ್ಟೆಪ್ಪಿಂಗ್ ಸ್ಟೋನ್ ತಾನೆ ಹೋಗ್ತಾರೆ. ಇನ್ನೊಂದು ಇಲ್ಲಿ ಕೆಲಸ ಸಿಕ್ಕಿದ ಮೇಲೆ ವಾಪಸ್ ಬರೋಣ ಅಂತ ಹೋಗ್ತಾರೆ. ಕೆಲವರು ಮಾತ್ರ ಅಲ್ಲಿ ಉಳ್ಕೋತಾರೆ. ನನಗೆ ನೆನಪಿದ್ದಾಗೆ ಅಲ್ಲೇ ಉಳ್ಕೊಂಡು ಸಾಧನೆ ಮಾಡಿರ್ತಕ್ಕಂಥವ್ರಲ್ಲಿ ಪ್ರಕಾಶ್ ಭಟ್ರು, ಜಿ ಎನ್ ಎಸ್ ರೆಡ್ಡಿ ಅವರು, ಇನ್ನೊಂದಿಬ್ರು ಮೂವರು ಇರ್ಬೋದೇನೋ ಸರ್, ಹೆಗ್ಡೆ ಅವರು ಹೆಗ್ಡೆ ಅವರು ಓಕೆ. ಸೊ ಈ ಥರ ಅಂದರೆ ಆ ಆಯ್ಕೆ ಮಾಡ್ಕೊಳ್ಳೋವಾಗಲೇ ಅವ್ರಿಗೆ ನಿರ್ಧಾರ ಆಗಿರುತ್ತೆ, ನಾನು ಇದಕ್ಕೆ ಬದ್ಧವಾಗಿರ್ತೀನಿ, ನಾನು ಇದೆ ಅಂತ ಹೇಳ್ಬಿಟ್ಟು ಅಂತ ಹೇಳ್ಬಿಟ್ಟು. ಬಟ್ ನಾವೆಲ್ಲ ಹೋಗ್ತಾ ಅನೇಕರು ನಮ್ಗೆ ಅವಾಗ ಸಿಗ್ತಾ ಇದ್ರಲ್ಲ, ನಾವು ಇನ್ನ ಸೆಕೆಂಡ್ ಇಯರ್ ಥರ್ಡ್ ಇಯರ್ ಇದ್ದಾಗ ಎಲ್ಲ ಹೋಗ್ತಾ ಇದ್ದರು, ಅಲ್ಲಿ ಬೈಕ್ ಕೊಡ್ತಾರೆ ಓದ್ಕೊಳ್ಳೇನೆ ಓಡಾಡ್ಕೊಂಡಿರ್ಬೋದು. ಸೊ ಈ ರೀತಿ ಒಂದು ಕಲ್ಪನೆ ಇಟ್ಕೊಂಡೇ ಹೋದವ್ರು ಹೆಚ್ಚಿಗೆ. ಸೊ ಈ ರೀತಿ ಅವರು ಮೊದಲ ಒಂದು ಹತ್ತು ಹದಿನೈದು ವರ್ಷಗಳು ಆ ಕೃತಕ ಗರ್ಭಧಾರಣ ಕಾರ್ಯಕ್ರಮದ ಜೊತೆಗೆ ಅರಣ್ಯೀಕರಣ ಮತ್ತು ಇಂಥದ್ದು ಬೇರೆ ಬೇರೆ ಇದನ್ನು ನಮ್ಗೆ ಒಂದು ಹವ್ಯಾಸಗಳ ಮೂಲಕ ಅವರು ಇವನ್ನೆಲ್ಲ ಅಳವಡಿಸ್ಕೊಂಡು ಹೋಗ್ತಾರೆ, ಸಮಗ್ರವಾಗಿ ಏನು ಅಭಿವೃದ್ಧಿ ಆಗಬೇಕು ಅಂತ. ಅವರ ಮುಖ್ಯ ತಿರುವು ಸಿಗೋದೇ ಎರಡ್ ಸಾವಿರದ ತೊಂಬತ್ತರಲ್ಲಿ ತೊಂಬತ್ತಾರರಲ್ಲಿ ಅಥವಾ ತೊಂಬತ್ತೇಳರಲ್ಲಿ ಒಂದು ಪ್ರಾಜೆಕ್ಟ್ ಮಾಡ್ತಾರೆ, ಸುಸ್ಥಿರ ಗ್ರಾಮೀಣ ಅಭಿವೃದ್ಧಿಗೆ ಸುಸ್ಥಿರ ಗ್ರಾಮೀಣ ಅಭಿವೃದ್ಧಿಗೆ ತಂತ್ರಜ್ಞಾನದ ವರ್ಗಾವಣೆ. ಇದು ಯುರೋಪಿಯನ್ ಕಮಿಷನ್ ಅವರು ಪ್ರಾಜೆಕ್ಟ್ ಅನ್ನ ಇದು ಮಾಡ್ತಾರೆ. ಆ ಪ್ರಾಜೆಕ್ಟ್ ಮೂಲಕ ಇವರು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಹೋಗ್ತಾರೆ. ಇವ್ರನ್ನ ರಾಜ್ಯ ಮಟ್ಟದ ಸಂಯೋಜಕರಾಗಿ ಬೈಫ್ ಸಂಸ್ಥೆ ನೇಮಿಸ್ತದೆ ಈ ಕಾರ್ಯಕ್ರಮಕ್ಕೆ. ಇದಕ್ಕಿಂತ ಮೊದಲು ಅವರ ಪುಸ್ತಕವನ್ನು ಓದ್ತಾ ಹೋದಾಗ ನಮಗೆ ತಿಳಿಯೋದೇನು ಅಂದ್ರೆ, ಗ್ರಾಮೀಣ ಅಭಿವೃದ್ಧಿಯಲ್ಲಿ ನಾವು ತೊಡಗಿಸ್ಕೊಳ್ಬೇಕಾದವರಿಗೆ ಇರ್ ಇರಬೇಕಾದಂಥ ಮುಖ್ಯವಾದ ಒಂದು ಗುಣಗಳೇನು, ಅವ್ರಿಗೆ ಏನು ಇರಬೇಕಾಗಿದೆ ಅಂತ ಹೇಳ್ಬಿಟ್ಟು. ಎಲ್ಲರೂ ಮಾಡೋಕ್ಕಾಗೋದಿಲ್ಲ. ಈಗ ಸುಮಾರು ನಾವು ಈಗಲೂ ನಾಲ್ಕು ಸಾವಿರ ಐದು ಸಾವಿರ ವೆಟರ್ನರಿಯನ್ಸ್ ಇರ್ತೀವಿ. ಬಟ್ how many ಅದ್ರ ಬಗ್ಗೆ ಒಂದು ಕಾಳಜಿ ಇದೆ, ಕಾಳಜಿ ಇದ್ರೂ ಮಾಡೋ ಸ್ಕಿಲ್ ಇದೆ. ಸೊ ಅದ್ರ ಬಗ್ಗೆ ಒಂದಷ್ಟು ಗುಣಗಳು ಹೇಳಬೇಕಾದ್ರೆ ಇದೆಲ್ಲ ಆದರ್ಶವಾಗಿ ಕಾಣಿಸುತ್ತೆ. ನಾವು ಇಪ್ಪತ್ತ್ಮೂರು ಇಪ್ಪತ್ತೈದು ವರ್ಷಗಳು ಏನು ನಾವು ಪದವಿ ಪಡೆಯೋ ಸಮಯದಲ್ಲ ಒಂದು ಯಂಗರ್ ಏಜ್ ಇರುತ್ತೆ, ಅವಾಗೆಲ್ಲ ಆದರ್ಶಗಳು ಜಾಸ್ತಿ ಇರ್ತದೆ. ಅದರಲ್ಲೂ ಎಂಬತ್ತರ ಸಮಯದಲ್ಲಿ ಬಹುಶಃ ಲಂಕೇಶ್ ಅವರು ಸುಮಾರು ಜನಕ್ಕೆ ಇದನ್ನು ಮನಸ್ಸಲ್ಲಿ ಆದರ್ಶಗಳನ್ನು ತುಂಬ್ತಾರೆ ಅಂತ ಒಂದು ವಾತಾವರಣ ಇತ್ತಾಗ, ಸಾಹಿತ್ಯಿಕ ವಾತಾವರಣ ಇತ್ತು, ಸಮಾಜದ ವಾತಾವರಣ ಇತ್ತು. ಆ ರೀತಿ ಮನಸ್ಸಿನಲ್ಲಿ ತುಂಬುತ್ತಾ ಹೋಗ್ತದೆ. ಆ ಆದರ್ಶ ಇದ್ರೆ ಸಾಲದು, ಆದರ್ಶದ ಜೊತೆಗೆ ಬದ್ಧತೆ ಇರಬೇಕು, ಅದನ್ನು ಕೊನೆವರೆಗೂ ಉಳಿಸ್ಕೊಳ್ತೀವಿ ಅಂತ ಬದ್ಧತೆ ಇರಬೇಕು. ಅಂಥದ್ರಲ್ಲಿ ಇವರು ಆದರ್ಶವನ್ನು ಇಟ್ಟುಕೊಂಡು ಆ ಬದ್ಧತೆ ಇರೋದಕ್ಕೋಸ್ಕರ ಇವರು ಸಕ್ಸಸ್ಫುಲ್ ಪರ್ಸನ್ ಆಗಿ ಹೊರಹೊಮ್ಮುತ್ತಾರೆ. ನಂತರ ಅಲ್ಲಿ ಆದರ್ಶ ಇದ್ರೆ ಅದರ ಜೊತೆಗೆ ಒಂದು ಸ್ಕಿಲ್ ಬೇಕು ಅಂತ ಏನು ಹೇಳಿದ್ರೆ, ಇದನ್ನ ತುಂಬಾ ಒಂದು ಇದನ್ನು ಬೇಡ್ತದೆ ನಮ್ಮಲ್ಲೊಂದು ಮಾನಸಿಕ ಭೌತಿಕ. ನಂತರ ಮಾತಾಡ್ಬೋದು, ಹಾಗಾದ್ರೆ ಐದು ನಿಮಿಷದಂತೂ ಮುಗ್ಸಕ್ ಆಗೋದಿಲ್ಲ. ನಾನು ಯಾಕೆ ಸಂಕ್ಷಿಪ್ತವಾಗಿ ಹೇಳ್ತಿದ್ದೀನಿ ಅಂದ್ರೆ, ಇಡೀ ಬುಕ್ಕನ್ನು ಎರಡನೇ ಸಾರಿ ಓದಿ ಬರ್ಕೊಂಡಿದ್ದೀನಿ. ಅದನ್ನ ಹತ್ತು ಪುಟ ಆಯ್ತು, ಅದನ್ನ ಆರು ಪುಟಕ್ಕೆ ಇಳಿಸಿದ್ದೀನಿ. ಈಗ ಅದನ್ನ ಐದು ನಿಮಿಷಕ್ಕೆ ಇಳಿಸಿದ್ರೆ ದಯವಿಟ್ಟು ಆಗೋದು, ದಯವಿಟ್ಟು ಕ್ಷಮಿಸ್ಬೇಕು. ಇಲ್ಲ ಅಂತಂದ್ರೆ ಹಾ, ಆದಷ್ಟು ಮುಗಿಸ್ತೀನಿ. ನನ್ನ ಉದ್ದೇಶ ಏನು ಅನ್ನೋದು ನಮ್ಗೆಲ್ರಿಗೂ, ಯಾಕಂದ್ರೆ ಓದಿರೋರು ಹೆಚ್ಚಿಗೆ ಇದ್ರೆ ನಾನು ಹೆಚ್ಚಿಗೆ ಹೇಳ್ಬೇಕಾಗಿರ್ಲಿಲ್ಲ, ಓದದೇ ಇರೋರು ಹೆಚ್ಚಿಗೆ ಇರೋದು ಬೇಕಾಗಿದೆ ಅಂತ ಅಷ್ಟೇ. ಇದು ಬರೀ ಸಾಹಿತ್ಯ ಅಂತ ನಾನು ನೋಡ್ತಾ ಇಲ್ಲ, ಇದು ಒಂದು ಜೀವನದ ಕ್ರಮ ಅಂತ ನೋಡ್ತಾ ಇದ್ದೀನಿ ನಾನು ಅದನ್ನ. ಸೊ ಆದಷ್ಟು ಬೇಗ ಹೋಗ್ತೀನಿ. ಇದರಲ್ಲಿ ತುಂಬಾ ದೈಹಿಕ ಶ್ರಮ, ಭಾವನಾತ್ಮಕ ಶ್ರಮ ಇವೆಲ್ಲ ಇದೆ. ಯಾವುದೇ ಇಲ್ಲದೆ ಸುಮ್ಮನೆ ಹೋಗಿ ನಾವು ಹಳ್ಳಿಗಳಲ್ಲಿ ಕೆಲಸ ಮಾಡೋಕೆ ಸಾಧ್ಯ ಇಲ್ಲ. ಇಲ್ಲಾಂದ್ರೆ ಹತ್ತು ಗಂಟೆಗೆ ಬೈಕ್ ಹಾಕೊಂಡು ಹೋಗ್ತೀವಿ, ಹೊರಟು ಬರ್ತೀವಿ. ಇದೆಲ್ಲ ಇವರು ಆಫೀಸ್ ಟೈಮ್ ಅಂದ್ರೆ ಏನು, ಹತ್ತರಿಂದ ಐದಲ್ಲ ಇವ್ರದ್ದು. ಬೆಳಗ್ಗೆ ಆರು ಗಂಟೆಗೆ ಊರಲ್ಲಿ ಇರಬೇಕು. ಆರರಿಂದ ಹನ್ನೊಂದರವರೆಗೂ ರಾತ್ರಿ ಇದ್ರೆ ಮಾತ್ರ ನಮ್ಗೆ ಜನ ಸಿಗ್ತಾರೆ, ಅದನ್ನ ಅರ್ಥ ಮಾಡ್ಕೊಳಕ್ಕಾಗುತ್ತೆ, ನಾವು ಹೇಳ್ಬೇಕಾದನ್ನ ಹೇಳಕ್ಕಾಗುತ್ತೆ, ಅವ್ರು ಸ್ವೀಕರಿಸ್ತಾರೆ. ನಾವು ಬರೀ ಕಚೇರಿ ಸಮಯಕ್ಕೆ ಹೋದಂಗೆ ಹೋದ್ರೆ ಆಗೋದಿಲ್ಲ. ಇವರ ಒಂದು ಪ್ರ ಇನ್ನೊಂದು ಇದನ್ನ ಹೇಳ್ಬೇಕು ಅಂತಂದ್ರೆ, ಬಹುಶಃ ನಾನು ಯಾವತ್ತೂ ಬರ್ಕೊಂಡಿದ್ದೇನೆ ಓದೋ ಒಂದು ಇದಿಲ್ಲ ನನಗೆ ನಿಜ ಹೇಳ್ಬೇಕಾದ್ರೆ. ನನ್ನಷ್ಟಕ್ಕೆ ನಾನು ಬಂದಿದ್ದೀನಿ ಹೇಳ್ತಾ ಹೋಗೋದೇ ನಾನು ಇದು. ಇವರ ಒಂದು ಇದನ್ನ ಮದುವೆ ಆದ ಕೂಡಲೇ ಉಮಚಿಗಿ ಅಂತ ಯಲ್ಲಾಪುರ ತಾಲೂಕಲ್ಲಿ ಒಂದು ಹಳ್ಳಿನಲ್ಲಿ ಮಣ್ಣಿನ ಕಟ್ಟಡದ ಒಂದು ಇದರಲ್ಲಿ ವಾಸ ಮಾಡ್ತಾರೆ. ನಾವು ಯಾರಾದರೂ ಊಹೆ ಮಾಡ್ತೀವಿ ಅದ್ರಲ್ಲಿ ಇರ್ತಿದ್ವ, ಎಲ್ಲರ ಪಕ್ಕದಲ್ಲಿರೋ ಟೌನಿಂದ ಓಡಾಡ್ತಿದ್ವಿ, ಅಂಥವ್ರು ಅಲ್ಲೇ ಉಳ್ಕೋತಾರೆ. ಇದಕ್ಕೆ ಅವ್ರ ಶ್ರೀಮತಿ ಅವರು ಆಗಲೇ ಹೇಳಿದ್ರು ಬಾಂಬೆ ಎಜುಕೇಶನ್ ಅಂತಲ್ಲ, ಅಂತ ಒಂದು ಬ್ಯಾಕ್ಗ್ರೌಂಡಿಂದ ಬಂದಿರತಕ್ಕಂಥವ್ರು ಇವ್ರು ಸಹಕಾರ ಕೊಟ್ಟು, ಇವ್ರ ಮಕ್ಕಳು ಇವ್ರ ತಾಯಿ ಅಲ್ಲೆಲ್ಲರೂ ಸಹಕಾರ ಕೊಟ್ಟು ಅವರಿಗೆ ಒಂದು ಅಲ್ಲೇ ಉಳ್ಕೋತಾರೆ. ಆ ಮನೆಯಲ್ಲಿ ಎಲ್ಲ ರೈತರ ತರಬೇತಿ ಕೇಂದ್ರ ಆಗ್ತದೆ, ಅಲ್ಲೇ ಸಭೆಗಳನ್ನು ಮಾಡ್ತಾರೆ, ಅವ್ರ ಊಟ ಎಲ್ಲ ಪ್ರತಿ ಇದು ನೋಡ್ತಾರೆ. ನಾವು ಏನಿದ್ರೆ ನಾವು ಔಟ್ಸೈಡರ್ ಆಗಿರ್ತಿದ್ವಿ ಹೊರತು ಇವ್ರು ಹಾಗಾಗ್ಲಿಲ್ಲ, ಅಲ್ಲಿನ ಜೊತೆ ಸೇರ್ಕೊಂಡೆ ಇವರು ಇದಾಗಿದ್ದಕ್ಕೆ ಅವರು ಅಲ್ಲಿ ಒಂದು ತಮ್ಮ ಅಸ್ತಿತ್ವವನ್ನು ಪ್ರೂವ್ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ಆಮೇಲೆ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಮುಖ್ಯವಾಗಿರ್ಬೇಕಾಗಿತ್ತು ಅಂತ ಒಂದು ತುಡಿತ, ಒಂದು ಸ್ಕಿಲ್ ಹೇಳಿದೆ. ಅಲ್ಲೇ ತುಡಿತ ಇರತಕ್ಕಂಥದ್ದ ಎನ್ ಜಿ ಒಗಳು ಸುಮಾರು ಸಮಸ್ಯೆಗಳಲ್ಲಿ ಇರ್ತದೆ, ಏನೋ ಮಾಡಬೇಕು ಅಂತ. ಸರ್ಕಾರದಲ್ಲಿ ಜ್ಞಾನ ಇದೆ, ನಾಲೆಡ್ಜ್ ಇದೆ, ಸರ್ಕಾರಿ ಅಧಿಕಾರಿಗಳಲ್ಲಿ ಒಂದು ಸ್ಕಿಲ್ ಇದೆ, ಬಟ್ ಅದನ್ನ ನಾವು ಇಂಪ್ಲಿಮೆಂಟ್ ಮಾಡಬೇಕಾದಂಥ ತುಡಿತ ಇರೋದಿಲ್ಲ, ತುಡಿತ ಇರೋರಿಗೆ ಜ್ಞಾನ ಇಲ್ಲ. ಇವೆರಡೂ ಇರತಕ್ಕಂಥ ಇಂಥ ವಿಶಿಷ್ಟ ವ್ಯಕ್ತಿಗಳಿಗೆ ಮಾತ್ರ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಸಾಧ್ಯ ಆಗ್ತದೆ ಅಂತ ನನ್ನ ಒಂದು ಅನಿಸಿಕೆ. ಆಮೇಲೆ ಸಮಾಜ ಸುಧಾರಕರು ನಾವು ಅನ್ನೋ ಭಾವನೆ ಅಂತೂ ಖಂಡಿತವಾಗ್ಲೂ ಇರ್ಕೊಡ್ದು. ಹಳ್ಳಿಗಳಿಗೆ ಹೋಗ್ತಾ ಇದೀವಿ ಅಂದ್ರೆ ನಾನು ಏನೋ ನಿಮ್ಮನ್ನು ಉದ್ಧಾರ ಮಾಡಕ್ಕೆ ಬರ್ತಾ ಇದ್ದೀನಿ ಅಂತಂದ್ರೆ ಖಂಡಿತ ಅವ್ರು ನಮ್ಮನ್ನ ಇದು ಮಾಡೋದಿಲ್ಲ, ಅವ್ರು ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಆಮೇಲೆ ಅಲ್ಲಿ ಸಭೆಗಳು ಮಾಡುವಾಗಲೂ ಅಥವಾ ಹೋದಾಗಲೂ ಅಷ್ಟೇ, ಎಲ್ಲೋ ಒಂದು ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ, ಯಾವುದೋ ಒಂದು ಚೆನ್ನಾಗಿರ್ತಕ್ಕಂಥ ರೈತನೋ ಅಥವಾ ಪ್ರಭಾವ ವ್ಯಕ್ತಿನೋ ಅವ್ರ ಮನೆ ಮುಂದೆ ಹೋಗಿ ನಿಲ್ತೀವಿ, ವೆಹಿಕಲ್ ಗೀಕಲ್ ಅಲ್ಲೇ ನಿಲ್ಲಿಸಿ ಪದೇ ಪದೇ ಅಲ್ಲಿಗೆ ಹೋಗ್ತಾ ಇರ್ತೀವಿ. ಆ ದೂರದಲ್ಲಿ ಇರತಕ್ಕಂಥ ಜನ ಅಲ್ಲಿಗೆ ಬರೋದಿಲ್ಲ. ಸೊ ಅದರಿಂದ ಅವರ ಒಂದು ಟೆಕ್ನಿಕ್ ಏನಿದೆ, ಪ್ರತಿ ಭೇಟಿನಲ್ಲೂ ಬೇರೆ ಬೇರೆಯವ್ರ ಹತ್ರ ಹೋಗಿ ಬೈಕ್ ನಿಲ್ಲಿಸ್ತಾರೆ, ಪ್ರತಿ ಭೇಟಿನಲ್ಲೂ ಬೇರೆ ಬೇರೆಯವರಿಗೆ ಪ್ರಾಮುಖ್ಯತೆ ಕೊಡ್ತಾರೆ. ಅದೇ ರೀತಿ ಈ ಒಂದು ಪರಿಧಿ ಅಂತ ಹೇಳ್ತಾರೆ. ಈಗಾಗಲೇ ಅವ್ರ ಹತ್ರ ಡಿಸ್ಕಸ್ ಮಾಡ್ತಿದ್ವಿ, ನಾವು ಯಾವುದೇ ಒಂದು ಹಳ್ಳಿಗೆ ಹೋದ್ರೆ ಅಥವಾ ನಮ್ಮ ಸಮಾಜದಲ್ಲಿ ಒಂದು ಸೆಂಟರ್ ಪಾಯಿಂಟ್ ನಾವೆಲ್ಲರೂ ಮುಂದುವರೆದಿರ್ತಕ್ಕಂಥವ್ರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅಥವಾ ಅಧಿಕಾರದಲ್ಲಿ ಮುಂದುವರ್ತಕ್ಕಂಥವ್ರು ಏನಿದೀವಿ ಅದ್ರ ಸುತ್ತಲೂ ದೂರ ಇರ್ತಾರಲ್ಲ. ನೀವು ಯಾವ್ದಾದ್ರು ಒಂದು ಸಭೆ ಮಾಡಿದ್ರೆ ಅವ್ರು ಕೂತ್ಕೊಂಡಿರೋದಲ್ಲ ನೋಡಿ, ಎಲ್ಲಾದ್ರೂ ಗ್ರಾಮ ಸಭೆಗಳು ಅಲ್ಲೋದಾಗ ದೂರ ನಿಂತಿರ್ತಾರೆ, ಇಲ್ಲ ಇನ್ನೆಲ್ಲೋ ಮರದ ಕೆಳಗೆ ಅವರು ಏನೋ ಬರ್ಬೇಕಲ್ಲ ಅಂತ ಬಂದಿರ್ತಾರೆ. ನಾವು ಅವರ ರಿಯಾಕ್ಷನ್ಸ್ ನಾವು ಅರ್ಥ ಮಾಡ್ಕೊಳ್ಳೋದಿದ್ರೆ, ಗ್ರಹಿಸದೇ ಇದ್ರೆ ನಾವು ಖಂಡಿತ ಮಾಡೋದಿಲ್ಲ. ಅವ್ರು ನಮ್ಮ ಟಾರ್ಗೆಟ್, ಇಲ್ಲಿ ಕೂತಿರತಕ್ಕಂಥವ್ರಲ್ಲ, ಇಲ್ಲಿ ಕೂತಿರ್ತಕ್ಕಂಥವ್ರು ಎಲ್ಲ ಏನಿರ್ತಾರೆ ಇದನ್ನ ಕೇಳ್ಕೊಂಡು ಹೋಗೋದಕ್ಕೆ ಬಂದಿರ್ತಾರೆ ಹೊರತು ನಮ್ಮ.